ನಮಸ್ತೆ ಗೆಳೆಯರೇ, ಇಂದು ಮಹತ್ವವಾದ ಒಂದು ಸಂಗತಿ ಹೇಳ್ತಾ ಇದ್ದೀನಿ, ಮಾಹಿತಿ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ತಮ್ಮ ಕಾಲಜ್ಞಾನದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದೀವಿ. ಅದೇನೆಂದರೆ, ಈ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಗುವಂತಹ ಪ್ರಕೃತಿಯಲ್ಲಿ ಆಗುವಂಥ ಮಹಾ ಇದು ಘೋರ ಘೋರ ಆಗುವಂಥ ಘಟನೆಗಳು ಆಗ್ತಾಯಿದಾವೆ. ಅದು ಆಗುತ್ತಂತೆ. ಅದು ಪಂಚಭೂತಗಳು ತನ್ನ ಇದು ಇದು ಅದರಿಂದ ವಿಪತ್ತಾಗುತ್ತೆ ಅಂತ ಹೇಳಿದ್ದಾರೆ. ಆಕಾಶ, ವಾಯು, ವರುಣ, ಭೂಮಿ, ಆಕಾಶ, ವಾಯು, ವರುಣ, ಭೂಮಿ, ಅಗ್ನಿಯಿಂದ ಬೆಂಕಿ, ಇವೆಲ್ಲದಿಂದಲೂ ಮತ್ತು ಒಣ ಒಣ ವನ್ಯಜೀವಿಗಳಿಗೂ ಭಾಳ ಹಾನಿ ಆಗುತ್ತೆ. ಜೊತೆ ಅದಕ್ಕೆ ಪಶು ಪಕ್ಷಿ ಪ್ರಾಣಿಗಳಿಗೂ ಭಾಳ ಇದು ಇದು ಇದೆ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಕುಂಭರಾಶಿಯಲ್ಲಿರುವಂಥ ಶನಿ ಮಹಾತ್ಮ ಈಗ ಅಂದು ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಐದು ಐವತ್ತು ಬಿಟ್ಟರೆ ಐದು ಐವತ್ತ್ಮೂರಕ್ಕೆ ಮೀನರಾಶಿಗೆ ಪ್ರವೇಶ ಆಗ್ತಾರೆ. ಅದಾದಮೇಲೆ ಬಾ ಇಡೀ ಜಗತ್ತಿನಾದ್ಯಂತ ಭಾಳಷ್ಟು ಘೋರವಾದಗಳು ಸಂಘ ಘಟನೆಗಳು ನಡೀತವೆ. ಭೂಕಂಪ ಅಥವಾ ಏನು ಬೇಕಾದರೂ ನಡಿಬೋದು ಅಂತ ಹೇಳಿದ್ದಾರೆ. ಬಿಟ್ಟರೆ ಮೂರನೇ ವಿಶ್ವ ಮಹಾಯುದ್ಧನೂ ನಡೆಯೋ ಸಾಧ್ಯತೆಯೂ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಆಮೇಲೆ ಪಾಪಿಗಳು ನಾಶ ಆಗೋ ಲಕ್ಷಣಗಳು ಭಾಳ ಕಂಡು ಬರ್ತಾ ಇದಾವೆ ಅಂತ ಹೇಳಿದ್ದಾರೆ. ಇಂಥ ಮಹಾಕಾಲಜ್ಞಾನಿ ಸ್ವಾಮಿಯವರು ಇವರು ಇದೇ ಥರನೇ ನಮ್ಮ ಕರ್ನಾಟಕದಲ್ಲಿ ಇನ್ನೊಬ್ರು ಇದ್ದರು, ಕೈವಾರ ತಾತಯ್ಯ ಅಂತಿದ್ರು. ಇವರು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಸ್ವಾಮಿಗಳು ಪಾಪಾಗ್ನಿ ಮಠ ಅಂದರೆ ನಮ್ಮ ಕರ್ನಾಟಕದಲ್ಲಿರುವ ಪಾಪಾಗ್ನಿ ಮಠದಲ್ಲಿ ಜನಿಸ್ತಾರೆ. ಆಮೇಲೆ ಹೋಗಿ ಆಂಧ್ರದಲ್ಲಿ ನೆಲೆ ವಾಸಿಸ್ತಾರೆ. ಇವರು ಶ್ರೀಶೈಲ, ಯಾಗಂಟಿ ಆದರೂ ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ. ನೋಡಿ, ಪಂಚಮಹಾಕಾಲ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಪಂಚಮಹಾಕಾಲ ಜ್ಞಾನಂ ಅನ್ನೋ ವೆಬ್ಸೈಟಲ್ಲಿ ಇದು ಸಿಕ್ಕಿದೆ ಗೋ ಗೆಳೆಯರೇ. ಹಾಗೆ ಏನೋ ಹುಡುಕ್ತಾ ಇದ್ದೆ ಅಂತ ಹೊತ್ತು ಇಂಥ ಸಿಕ್ಕಿದೆ ಮಾಹಿತಿ. ಶ್ರೀಮದ್ ವಿರಾಟ್ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಕಾಲಜ್ಞಾನ ಮಹಾ ಪಂಚ ಮಹಾಕಾಲಜ್ಞಾನ ಭಾಗ ಒಂದು. ಇದು ನಿಜ ಹೇಳ್ಬೇಕಂದ್ರೆ ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಯಲ್ಲೇ ನಮಗಿದು ಸಿಕ್ಕಿತ್ತಿದು. ಇದು ನಮ್ಮ ತಂದೆ ಹೇಳ್ತಾ ಇದ್ರು ಇದನ್ನು. ಇದು ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮನೆಯಲ್ಲೇ ಪುಸ್ತಕ ಐತೆ, ಅದು ನೋಡು ಅಂತ ಹೇಳಿದ್ರು. ಅದು ಯಾಕೋ ಸಿಗಲಿಲ್ಲ. ಅದು ನೋಡ್ಬೇಕು ಏನಾಗಿದೆ ಅಂದ್ರೆ ಅದರಲ್ಲಿ ಎಲ್ಲದನ್ನು ಬರೆದಿಟ್ಟು ಹೋಗಿದ್ರು, ಯಾವ ಯಾವ ಇಸ್ವಿಯಲ್ಲಿ ಏನೇನಾಗುತ್ತೆ ಅಂತಂದು. ಈಗ ನೋಡೋಣ ಬನ್ನಿ.
ಆಕೆ ಬ್ಯಾಗ್ನಲ್ಲಿ ಏನೆಲ್ಲ ಲಗೇಜ್ ಇದೆ ಮತ್ತೆ ಅದು ಎಷ್ಟು ತೂಕ ಇದೆ ಮತ್ತು ಏನೆಲ್ಲ ತರ್ತಾ ಇದ್ದೀನಿ ಅಂತ ಮಾಹಿತಿಯನ್ನು ಸಹ ಇಲ್ಲಿ ಕಸ್ಟಮ್ ಅಧಿಕಾರಿಗಳಿಗೆ ಕೊಟ್ಟಿರ್ತಾರೆ. ಅದರ ಹೊರತುಪಡಿಸಿ ಅತಿ ಹೆಚ್ಚು ಏನೋ ಲಗೇಜ್ಗಳು ತುಂಬಿಕೊಂಡು ಬಂದಂತ ಹಿನ್ನೆಲೆಯಲ್ಲಿ ಕಸ್ಟಮ್ ಅಧಿಕಾರಿಗಳು ಆಕೆನ ವಿಚಾರಣೆಗೆ.
ನೋಡಿ, ಮೂವತ್ತೈದನೇ ಪಾಯಿಂಟಲ್ಲಿ ಶನಿ ಸಂಚಾರ ಮೀನರಾಶಿಯಲ್ಲಾದಾಗ ಮ್ಲೇಚ್ಛರಿಗೆ ಹಾನಿ, ವೃಷಭದಲ್ಲಿದ್ದಾಗ ಈಶಾನ್ಯ ದಿಕ್ಕಿನಿಂದ ಬರುವ ವಿಷಗಾಳಿಯಿಂದ ಮರಣಗಳು, ಮಿಥುನ ರಾಶಿಯಲ್ಲಿದ್ದಾಗ ಪಾಪಕರ್ಮದಿಂದ ಹೆಚ್ಚು ಜನರ ಸಾವು. ಇದು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ವರ್ಷಗಳವರೆಗೂ ಇದು ನಡೆಯುತ್ತದೆ ಅಂತ ಹೇಳಿದ್ದಾರೆ.
ಮತ್ತು ಎರಡು ಸಾವಿರ ಇಪ್ಪತ್ತೇಳಕ್ಕೆ ಸೂರ್ಯಗ್ರಹಣದಿಂದ ಧೂಮಕೇತುವಿನಿಂದ ಭೂಭ್ರಮಣದಲ್ಲಿ ಬದಲಾವಣೆ ಹೊಂದುತ್ತದೆ. ಹೊಂದಿ ಸೂರ್ಯನು ಅದುರುವಂತೆ ಅಂದರೆ ನಡುಗುವಂತೆ ಕಾಣುವನು. ಇದು ಎರಡು ಎಂಟು ಎರಡು ಸಾವಿರ ಇಪ್ಪತ್ತೇಳು ಸೂರ್ಯಗ್ರಹಣದ ವಿಷ್ಣು ಮೂರ್ತಿ ದರ್ಶನ ನೀಡುವನು. ಮತ್ತೊಂದು ಧೂಮಕೇತು ಮೂವತ್ತ್ಮೂರು ದಿನಗಳಲ್ಲಿ ದಿನಗಳಿಗೆ ಕಾಣುವುದು. ಹೀಗೆಲ್ಲ ಇದೆ. ಆಮೇಲೆ ಇಲ್ಲಿ ಮೂವತ್ತೈದನೇದು ಏನದಲ್ಲ, ಪಾಪಕರ್ಮದಿಂದ ಹೆಚ್ಚು ಜನರು ಸಾವು ಅಂತಿದೆ. ಪಾಪಕರ್ಮ ಅಂತಂದರೆ ಯಾರೆಲ್ಲ ಪಾಪಿಗಳು ಏನು ಇದು ಅನ್ಯಾಯ ಮಾಡಿದ್ರು ಎಲ್ಲರೂ ರಕ್ತ ರಕ್ತ ಕರ್ಕೊಂಡು ಸಾಯ್ಬೋದು ಚಾನ್ಸ್ ಇದೆ. ಅಂದರೆ ಮಿತ್ರರು, ಇಷ್ಟು ದಿವಸ ನೀವೆಲ್ಲರೂ ಕೇಳಿದಿರಿ, ಏನಪ್ಪ ಒಳ್ಳೆಯವ್ರಿಗೆ ಏನು ಕಾಲನೇ ಇಲ್ಲಪ್ಪ ಅಂತ ಅನ್ನೋ ಮಟ್ಟಿಗೆ ಎಲ್ಲರೂ ಅಂತಿದ್ರಲ್ಲ, ಈಗೇನು ತಲೆ ಕೆಡಿಸ್ಕೋಬೇಡಿ. ಇನ್ನು ಮುಂದೆ ದುಷ್ಟರಿಗೆ ಅಂತ ಹಾಡೋಕ್ಕೆ ಶನಿ ಮಹಾತ್ಮ ಮೀನ ರಾಶಿಗೆ ಬರ್ತಾ ಇದ್ದಾನೆ, ಜೊತೆಗೆ ವೃಷಭ ಮತ್ತು ಮಿಥುನ ರಾಶಿಗೂ ಬರ್ತಾರೆ. ಆಮೇಲೆ ನೀವು ನೋಡೋಂತ್ರಿ, ಇವೆಲ್ಲ ನೀಚರೆಲ್ಲ ನಾಶ ಆಗ್ತಾ ಹೋಗ್ತಾರೆ. ಇದಕ್ಕೆ ಕಂಟಿನ್ಯೂ ಇದು ಮುಂದೆ ಹತ್ತು ವರ್ಷದ ತನಕನೂ ಹಿಂಗೆ ಇರುತ್ತಿದು. ಏನು ದುಷ್ಟರ ಇದ್ರೆ ಈ ಸಲ ಭಾಳ ಮಂದಿ ಸಾಯ್ತಾರೆ, ಹೇಳೋಕ್ಕಾಗಲ್ಲ. ನಿಮ್ಮ ಮನೆ ಹತ್ರನೂ ಏನು ಬೇಕಾದ್ರೂ ಆಗ್ಬೋದು, ಯಾ ಯಾರು ಮಂದಿ ಯಾರು ಬೇಕಾದ್ರೂ ಹೋಗ್ಬೋದು. ಯಾವ ಗಂಡಾಗಲಿ ಹೆಣ್ಣಾಗಲಿ ಬೇರೆ ಇನ್ಯಾರಾದ್ರು ಪಶು ಪಕ್ಷಿ ಪ್ರಾಣಿ ಅದಕ್ಕೂ ಸಹಿತ ಹೊರತು ಬೀಳೋ ಚಾನ್ಸ್ ಐತೆ. ಮನುಷ್ಯರಿಗೂ ಇದೆ, ಪಶು ಪಕ್ಷಿ ಪ್ರಾಣಿಗೂ ಇದೆ, ಪ್ರಕೃತಿಗೂ ಇದೆ. ಯಾಕಂದರೆ ಇದು ಪ ಯಾಕಂದರೆ ಪ್ರಕೃತಿ ಸ್ವಚ್ಛ ಆಗ್ಬೇಕಲ್ಲ, ಭೂಮಿಯಲ್ಲಿ ಭಾರ ಭಾಳ ಆಗಿದೆ, ಪಾಪ ಪಾಪಗಳು ತುಂಬ ತುಳುಕ್ತದೆ. ಅದಕ್ಕೆ ಪಾಪಿಗಳು ಪಾಪಾತ್ಮ ಜೀವಗಳು ಸಾಯಬೇಕಾಗಿದೆ. ಅದಕ್ಕೆ ಏನಿಲ್ಲ, ಮೊದಲು ಗಣೇಶ, ನವಗ್ರಹ, ಉಪಗ್ರಹಗಳು ಮತ್ತು ಕೈವಾರ ತಾತಯ್ಯ, ವೀರಬ್ರಹ್ಮೇಂದ್ರ ಸ್ವಾಮಿ, ಪುರಿ ಜಗನ್ನಾಥ ಭಕ್ತರಾದಂಥ ಅಚ್ಯುತಾನಂದ ಸ್ವಾಮಿಯವರು, ಇವ್ರದ್ದೆಲ್ಲ ಆರಾಧನೆ ಮಾಡಿರಿ. ಬ್ರಹ್ಮ, ವಿಷ್ಣು, ಶಿವ, ಸರಸ್ವತಿ ಮಾತಾ, ಲಕ್ಷ್ಮೀ ಮಾತಾ, ಪಾರ್ವತಿ ಮಾತಾ, ಗಂಗಾ ಮಾತಾ, ನಾರದ ಮುನಿ, ಶ್ರೀರಾಮ ಲಕ್ಷ್ಮಣ ಸೀತಾಂಜನೇಯ, ಶ್ರೀ ರಾಧಾಕೃಷ್ಣ, ತುಳಸಿ ಮಾತಾ, ಅಷ್ಟಸಖಿಯರು ಮತ್ತು ಬಾಲತ್ರಿಪುರ ಸುಂದರಿ ಮಾತಾ, ಶಾರಿಕಾ ಮಾತಾ ಮತ್ತು ಮತ್ತು ಪ್ರತ್ಯ ಪ್ರತ್ಯಂಗಿರ ಮಾತಾ, ನಿಮ್ಮ ಮನೆ ದೇವರು ಕುಲದೇವ್ರನ್ನೆಲ್ಲ ಆರಾಧನೆ ಮಾಡಿರಿ ಸಾಕು. ತುಳಸಿ ದೇವಿನೂ ಆರಾಧನೆ ಮಾಡಿ, ನಿಮ್ಮ ಮನೆಯಲ್ಲಿರುವಂಥ ಕಷ್ಟ ಎಲ್ಲ ನೀಗ್ತದೆ. ಮಾಡಿ, ಒಳ್ಳೆ ಒಳ್ಳೆಯದಾಗುತ್ತೆ. ಸ್ವಲ್ಪ ಟೈಮ್ ಸಿಕ್ಕ ಸಿಕ್ಕಾಗೆಲ್ಲ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಹೆಚ್ಚಾಗಿ ಭಗವದ್ಗೀತೆ, ಭಾಗವತ ಪುರಾಣದಲ್ಲೇ ಹೆಚ್ಚು ಭಾಗವತ ಇದು ಕೊಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಹರಿ ಓಂ. ಓಂ ನಮಃ ಶಿವಾಯ. ಜೈ ಶ್ರೀರಾಮ್, ಜೈ ಬಜರಂಗಬಲಿ, ಜೈ ಕನ್ನಡಾಂಬೆ, ಜೈ ಕೈವಾರ ತಾತಯ್ಯ, ಜೈ ವೀರಬ್ರಹ್ಮೇಂದ್ರ ಸ್ವಾಮಿ.